ಅಂತ ಒಂದು ವಿಡಿಯೋ ಟ್ರೋಲ್ ಆಗ್ತಾ ಇದೆ.
ಅಪ್ಪ, ಒಂದ್ ನಿಮಿಷ ತಾಳಪ್ಪ. ಯಾರು ಮುಖ್ಯಮಂತ್ರಿನೋ ಯಾರು ಮಂತ್ರಿನೋ, ಈ ಸರ್ಕಾರ ಏನಾಗಿದೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಒಂದು ಸತ್ಯ,
ಸಂಬಂಧಿಸಿದ ಅಧಿಕಾರಿಗಳವರು ಅವ್ರನ್ನ ಮಾತಾಡ್ಸಕ್ಕೆ ಬಂದೀನಿ.
ಈ ಸರ್ಕಾರ ಕಿವಿಯೂ ಇಲ್ಲ, ಮೂಗು ಕಾ ಬಾಯಿಯೂ ಇಲ್ಲ, ಎಲ್ಲವೂ ಮುಗ್ದೋಗಿದೆ.
ಏನೇನು
ಅಸ್ಥಿಪಂಜರ ಆಗಿ ಉಳಿದಿದೆ. ಅಸ್ಥಿಪಂಜರ ಯಾವತ್ತು ಸುಟ್ಟೈತದೋ ಗೊತ್ತಿಲ್ಲ. ಒಂದು, ನಾನು ಸಿದ್ದರಾಮಯ್ಯನವ್ರ ಜೊತೆಲಿ ಮಂತ್ರಿ ಆಗೋ ಕೆಲಸ ಮಾಡಿದ್ದೀನಿ, ಅವರು ಕೂಡ ನಮ್ಮ ಜೊತೆಲಿ ಮಂತ್ರಿ ಆಗಿ ಕೆಲಸ ಮಾಡಿದ್ದಾರೆ. ಅವರ ಐದು ವರ್ಷದ ಹಿಂದಿನ ಆಡಳಿತ ನೋಡಿದ್ದೀನಿ, ಇವತ್ತಿನ ಆಡಳಿತ ಇದು ನನಗೆ ಮಾನಸಿಕವಾಗಿ ಒಂದು ರೀತಿ ಇದೇನಾ ಅವರು ಸಿದ್ದರಾಮಯ್ಯನ ಆಡಳಿತ ಅನ್ನೋದಕ್ಕೆ ಇದು ಯಾವುದೋ ಒಂದು ಹೇಳ್ತಿರ್ರಿ, ಯಾವ ಅಧಿಕಾರಿಗೆ ಬೆಲೆ ಇದೆ ಅಂತ ಇಟ್ಕೊಂಡಿದ್ರಿ, ಯಾವ ಜನರ ತಲೆಯಲ್ಲಿ ಇಟ್ಕೊಂಡ್ರೆ ಸರ್ಕಾರ ನಡೆಸ್ತಾವ್ರವರು?
ಈಗ ನನಗೊಂದು ಲೆಟರ್ ಬೇಕಂದ್ರೆ
ಸರ್ಕಾರ ಇದೆಯಾ? ಸರ್ಕಾರ ಇದೆ ಅನ್ನೋದು ನೀವು ತಿಳ್ಕೊಬೇಕು. ನನಗಂತೂ ಸರ್ಕಾರ ಇಲ್ಲ. ಇನ್ನು ಮೂರು ತಿಂಗಳು ತಡ್ಕೊಟ್ರೆ ಅಯ್ಯೋ ನಾವೇನು ಹೇಳ್ಬೇಕಾಗಿಲ್ಲ, ಜನನೇ ಹೇಳ್ತಾವ್ರೆ.
ಇಲ್ಲೊಂದು.
ಸರ್, ಬಜೆಟ್ನಲ್ಲಿ ರಾಜ್ಯಕ್ಕೆ ಹೊಸ ಯೋಜನೆಗಳು, ರೈಲು ಯೋಜನೆಗಳು ಘೋಷಣೆ ಆಗ್ತವೆ.
ಅಲ್ಲ ಸರ್, ಇನ್ ಮೂ ಸರ್ ಇನ್ ಮೂರ್ ತಿಂಗಳ ನಂತರ ಸರ್ಕಾರ ಇರಲ್ಲ ಅಂತಾನೆ.
ತಂದೆ, ನಾನು ಆ ಥರ ಏನು ಹೇಳಲಿಲ್ಲಪ್ಪ. ನಾನು ಮೂರು ತಿಂಗಳು ನೋಡ್ರಪ್ಪ ಅಂದಿದ್ದೀನಿ. ನಾನು ಬೇರೆಯವ್ರಂಗೆ ಮಾತಾಡೋದಿಲ್ಲ. ನಾನು ಭಾರಿ ಯಾಕೆ ಹೇಳ್ತೀನಿ ಅಂದರೆ ಅದರ ಅಸಹ್ಯ, ಬೇಸರಿಕೆ, ಅಲರ್ಜಿ, ಅಲಸ್ಯ. ನಮ್ಮ ಆ ಸರ್ಕಾರವನ್ನ ನೋಡಿದ್ರು ಈ ಸರ್ಕಾರ ನೋಡಿದ್ರೆ ಮೋದಿಯವರ ಕಾರ್ಯವೈಖರಿ, ದೇಶದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕನ್ಸರ್ನು.